ಶುಭ ಶುಕ್ರವಾರದ ಇಂದು ವೈಕುಂಠ ಏಕಾದಶಿ ವಿಶೇಷ ಸಂಭ್ರಮಾಚರಣೆಯು ಮನೆ ಮಾಡಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಜನತೆ ಮುಂಜಾನೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ದೈವ ಕೃಪೆಗೆ ಪಾತ್ರರಾದರು. ಹಿರೇಮಗಳೂರಿನ ಪ್ರಸಿದ್ಧ ಐತಿಹಾಸಿಕ ಶ್ರೀ ಕೋದಂಡರಾಮ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ, ಕೋದಂಡ ರಾಮಚಂದ್ರ ಸ್ವಾಮಿ ದೇವಸ್ಥಾನ, ಹಿರೇಮಗಳೂರು. ಇಲ್ಲಿ ಪ್ರತಿ ವರ್ಷವೂ ವೈಕುಂಠ ಏಕಾದಶಿ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ, ಉತ್ಸಾಹದಿಂದ, ಉಲ್ಲಾಸದಿಂದ ಮತ್ತು ಅದನ್ನು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ನಡೆಯೋದು ಪರಂಪರೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅತ್ಯಂತ ಹೆಚ್ಚಿನ ಭಕ್ತರ ಸಮೂಹ ಇವತ್ತು ದೇವಸ್ಥಾನಕ್ಕೆ ಆಗಮಿಸಿದ್ದು, ಬೆಳಿಗ್ಗೆ 4 ಗಂಟೆಯಿಂದ ಆರಂಭಗೊಂಡಂತಹ ಪೂಜಾ ಕಾರ್ಯಕ್ರಮಗಳು, ಮೂಲ ಗರ್ಭಗೃಹದಲ್ಲಿ ಸ್ವಾಮಿಗೆ ಪೂಜೆ, ನಂತರ ಉತ್ಸವ ಮೂರ್ತಿಗೆ ಪೂಜಾರಾಧನೆ, ಮಹಾಮಂಗಳಾರತಿ ಇತ್ಯಾದಿಗಳೆಲ್ಲ ನಡೆದು ಸ್ವಾಮಿಯು ವೈಕುಂಠ ಏಕಾದಶಿಯ ದಿನ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ, ಯಾರೆಲ್ಲ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ವಿಷ್ಣುವಿನ ಪಾದಗಳ ಕೆಳಗಡೆ ತಮ್ಮ ಶಿರವನ್ನ ಬಾಗಿಸಿ ಬರ್ತಾರೋ ಅವರೆಲ್ಲರಿಗೂ ಶಾಶ್ವತವಾದಂತಹ ವೈಕುಂಠ ಸ್ಥಾನವನ್ನ ಕೊಡ್ತೇನೆ ಅಂತ ಹೇಳಿ ಭಗವಂತನೇ ಆಶ್ವಾಸನ ಕೊಟ್ಟಿರುವಂತೆ ಈ ವೈಕುಂಠ ಏಕಾದಶಿಯ ದಿನ ಸ್ವಾಮಿ ವೈಕುಂಠ ದ್ವಾರದಲ್ಲಿ ಕೂತಿದ್ದಾನೆ. ಎಲ್ಲ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಆಗಮಿಸ್ತಾ ಇದ್ದಾರೆ. ಬಂದು ಎಲ್ಲರೂ ದರ್ಶನವನ್ನ ಪಡೆದು ರಾಮನಾಮದ ಲೇಖನವನ್ನ ಬರೀತಾ ಪ್ರತಿಯೊಬ್ಬರು ಇಲ್ಲಿ 108 ಶ್ರೀರಾಮ ಶ್ರೀರಾಮ ಅಂತ ಹೇಳಿ ರಾಮನಾಮದ ಲೇಖನವನ್ನು ಬರೀತಾರೆ. ಬರೆದು ರಾಮನ ಆ ಅಡಿದಾವರೆಯಲ್ಲಿ ಸಮರ್ಪಣೆ ಮಾಡಿ ನಂತರ ವೈಕುಂಠ ದ್ವಾರದಲ್ಲಿ ಶ್ರೀ ಸ್ವಾಮಿಯನ್ನ ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ.
ಭಕ್ತರು ಶ್ರೀರಾಮನ ದರ್ಶನ ಪಡೆದು ಶ್ರೀರಾಮ ನಾಮವನ್ನ ಬರೆಯುವುದರ ಮೂಲಕ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು.
ನನಗೆ ಅನ್ಸೋ ಮಟ್ಟಿಗೆ ಇದ್ರದ್ದು ಉದ್ದೇಶ ನಾವು ಕರೆಕ್ಟ್ ಆಗಿ ಕೂತು ದೇವ್ರು ಒಂದ್ ಕಾನ್ಸಂಟ್ರೇಟ್ ಮಾಡಿ ದೇವ್ರ ಹೆಸರು ಹೇಳ್ಬೇಕಂತ 108 ಸತಿ. ಇದರಿಂದ ನಮ್ ಮನ್ಸಲ್ಲಿ ನೆಮ್ಮದಿ ಸಿಗುತ್ತಂತ ನನಗ್ ಅನ್ಸುತ್ತೆ.
ದೇವಸ್ಥಾನಕ್ಕೆ ಬರ್ತೀವಿ. ದೇವಸ್ಥಾನಕ್ಕೆ ಬಂದು ನೆಮ್ಮದಿಯಿಂದ ಕುತ್ಕೊಂಡು 108 ಸಲ ಜಪ ಮಾಡ್ಕೊಂಡು ಶ್ರೀರಾಮ್ ಅಂತ ಬರ್ದ್ಬಿಟ್ಟು ದೇವ್ರ ಧ್ಯಾನ ಮಾಡ್ಕೊಂಡು ಹೋಗ್ತೀವಿ.
ಏನ್ ಭಾವನೆ?
ಅದು ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಹಾಗೆಯೇ ಚಿಕ್ಕಮಗಳೂರಿನ ವಿಜಯಪುರದ ಒಕ್ಕಲಿಗ ಭವನ ಆವರಣದಲ್ಲಿರುವ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಸಾವಿರಾರು ಭಕ್ತರು ವೆಂಕಟೇಶ್ವರನ ದರ್ಶನ ಪಡೆದು ಪುನೀತರಾದರು. ಭಕ್ತಾದಿಗಳಿಗೆ ದರ್ಶನ ವ್ಯವಸ್ಥೆ, ಪ್ರಸಾದ ವಿನಿಯೋಗ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯ ಸಮಿತಿ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
Vaikuntha Ekadashi ಮಾಡ್ತಾ ವರ್ಷ ವರ್ಷದಂತೆ ಈ ವರ್ಷವೂ ಕೂಡ ವೈಕುಂಠ ಏಕಾದಶಿಯು ಬಹಳ ಅದ್ಧೂರಿಯಿಂದ ನಡೆಯುತ್ತಿದ್ದು, ಹಾಗೂ ಇಲ್ಲಿಯ ವಿಶೇಷತೆ ಏನೆಂದರೆ 3 ತಿಂಗಳಿಗೆ ಒಮ್ಮೆ ಕಲ್ಯಾಣೋತ್ಸವವನ್ನ ಏರ್ಪಡಿಸಲಾಗುತ್ತೆ. ಹಾಗೂ ಸಾಮೂಹಿಕ ಕಲ್ಯಾಣೋತ್ಸವಗಳು, ಕಲ್ಯಾಣ ಭಾಗ್ಯ ಕಂಕಣಗಳು ಕೂಡಿ ಬರುವುದು ಇಲ್ಲಿನ ವಿಶೇಷವಾಗಿರುತ್ತೆ.
ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಕಲ್ಕಟ್ಟೆ ನಾಗರಾಜ್ ಅವರು ಒಂದು ಕವನವನ್ನ ಬರೆದಿದ್ದಾರೆ. ಅದನ್ನು ಕೂಡ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ನಾಳೆ 5ರಿಂದ 5:30ಗೆ ಪ್ರಾರಂಭ ಆಗುತ್ತೆ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ವೇದಿಕೆ ಕಾರ್ಯಕ್ರಮ ಇದೆ. ಅದಾದ ನಂತರ ಸ್ವಾಮೀಜಿಯವರ ಮೆರವಣಿಗೆ, ಮಹಾಮಂಗಳಾರತಿ, ಅಲ್ಲಿಗೆ ನಮ್ಮ ವೆಂಕಟರಮಣ ಸ್ವಾಮಿ.
ಅಶೋಕ್ ಅಂತೇಳಿ, ನಾನು ಜಿಲ್ಲಾ ವಕೀಲರ ಸಂಘದ ನಿರ್ದೇಶಕ. ಸೊ ಈ ವರ್ಷ ವರ್ಷ ವರ್ಷಕ್ಕಿಂತ ಈ ವರ್ಷ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ 4:30ರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಇದೇ ರೀತಿಯಲ್ಲಿ ಕ್ಯೂ ಅಲ್ಲಿ ಎಲ್ಲಾ ಜನಗಳು, ಭಕ್ತಾದಿಗಳು ಬಂದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಮೋಸ್ಟ್ಲಿ ಸಂಜೆ ತನಕನು, ರಾತ್ರಿ ತನಕನು ಈ ಒಂದು ಜನಸಂಖ್ಯೆ ಹೆಚ್ಚಾಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ನಮ್ಮ ಈ ಸಂಘದ ವತಿಯಿಂದ ಇಲ್ಲಿ ನಮ್ಮ ಈ ಸ್ಥಳದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ತಾವುಗಳೆಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
Suddi 18 ಸದಾ ನಿಮ್ಮೊಂದಿಗೆ.